ಈ ಸಂದರ್ಭದಲ್ಲಿ ಇವತ್ತು ನನಗೆ ರಾಜ್ಕುಮಾರ್ ಅವರು ನೆನಪಾಗ್ತಾ ಇದೆ. ಯಾಕಂತ ಹೇಳಿದ್ರೆ ನಾನೆಲ್ಲ ಸಂದರ್ಭದಲ್ಲೂ ಕೂಡ ಇಂಥ ಜನಸ್ತೋಮವನ್ನ ನೋಡಿದ್ದು ರಾಜ್ಕುಮಾರ್ ಅವರ ಕಾರ್ಯಕ್ರಮದಲ್ಲಿ. ನಾನೊಬ್ಬ ಸಾಮಾನ್ಯನಾಗಿ ನನಗೆ ಇಷ್ಟೊಂದು ಬಳಗ ಇದೆ, ನನ್ನನ್ನು ಇಷ್ಟೊಂದು ಗೌರವದಿಂದ ಪ್ರೀತಿಯಿಂದ ನೋಡ್ತಾ ಇದ್ದಾರೆ ಅನ್ನೋದಕ್ಕೆ ನನಗೆ ಹೆಮ್ಮೆ ಅನ್ನಿಸ್ತಾ ಇದೆ. ಹಾಗೆ ಇನ್ನೊಂದು ಗರ್ವ ಅನ್ನಿಸ್ತಾ ಇದೆ. ಕನ್ನಡಕ್ಕೆ ಹೋರಾಟ ಮಾಡಿದಂತ ಸಂದರ್ಭದಲ್ಲಿ ಯಾವತ್ತು ಯಾರ ಹತ್ರನೂ ಬೇಡಲಿಲ್ಲ, ಕೇಳಲಿಲ್ಲ. ಕನ್ನಡದ ವಿಷಯದಲ್ಲಿ ಯಾವುದೇ ರಾಜಿ ಮಾಡ್ಕೊಳ್ಳಿಲ್ಲ ಸಾರಾ ಗೋವಿಂದು. ಅದು ಹೆಮ್ಮೆ ನನಗಿದೆ. ಬೆಳಗ್ಗೆಯಿಂದ ಸುಮಾರು ಎಂಟೂವರೆ ಗಂಟೆಗೆ ಪ್ರಾರಂಭವಾದ ಕಾರ್ಯಕ್ರಮ ರಾತ್ರಿ ಹತ್ತು ಗಂಟೆವರೆಗೂ ಇರುತ್ತೆ. ಈಗಾಗಲೇ ಆ, ರಾಜ್ಯದ ಮಂತ್ರಿಗಳಾದಂತ ಶಿವರಾಜ್ ತಂಗಡಗಿಯವರು ಈ ಸಮಾರಂಭವನ್ನು ಉದ್ಘಾಟನೆ ಮಾಡಿದ್ದಾರೆ. ಎರಡು ಗೋಷ್ಠಿಗಳಾಗಿದ್ದಾವೆ. ಎರಡು ಗೋಷ್ಠಿ ಆದ್ಮೇಲೆ ಒಂದು ಹಳೇ ನೆನಪುಗಳನ್ನ ನೆನೆಸುವಂತ ಗೀತೆಗಳನ್ನ ಗೆಳೆಯರು ಹಾಡಿದ್ದಾರೆ. ಈಗ ಕರ್ನಾಟಕ ವೈಭವ ನಡೀತಾ ಇದೆ. ಅದಾದ್ಮೇಲೆ ನನ್ನ ಜೊತೆ ನನಗೆ ಹೆಗಲಿಗೆ ಹೆಗಲು ಕೊಟ್ಟಂತ ಅನೇಕ ಜನ, ಬೇಕಾದಷ್ಟು ಜನ ಕರ್ನಾಟಕದಲ್ಲಿದ್ದಾರೆ. ಅಂಥವರಲ್ಲಿ ಕೇವಲ ಒಂದು ಏಳು ಜನನ ಆಯ್ಕೆ ಮಾಡಿಕೊಂಡು ಹೋರಾಟಗಾರರನ್ನ ಅವರಿಗೆ ನನ್ನ ಕಡೆಯಿಂದ ಒಂದು ಸನ್ಮಾನ. ಹಾಗೆ ನನ್ನ ಚಿತ್ರರಂಗದ ಹಿರಿಯ ಐದು ಕಲಾವಿದರು ಅವರಿಗೆ ಒಂದು ಸನ್ಮಾನವನ್ನು ಮಾಡಿಸಿ ನಂತರ ನಾನು ಸನ್ಮಾನ ಮಾಡ್ಕೋಬೇಕು ಅಂತ ಆಸೆ ಪಟ್ಟಿದ್ದೀನಿ. ಸಂಜೆ ಐದು ಗಂಟೆಗೆ ಮುಖ್ಯಮಂತ್ರಿಗಳು ಬಂದ್ಮೇಲೆ ಆ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಇವತ್ತು ಬೆಳಗಿಂದ ನನ್ನ ಜೊತೆ ಬಹಳಷ್ಟು ಜನ ಕೈ ಜೋಡಿಸಿದ್ದಾರೆ. ನಾನು ಋಣಿಯಾಗಿದ್ದೀನಿ. ನಾನು ಯಾವತ್ತೂ ಕೂಡ ಕನ್ನಡಕ್ಕೆ, ಕರ್ನಾಟಕಕ್ಕೆ ಅನ್ಯಾಯ ಮಾಡೋದಿಲ್ಲ, ಮಾಡೋಕ್ ಸಾಧ್ಯನೇ ಇಲ್ಲ. ಯಾಕೆಂತ ಹೇಳಿದ್ರೆ ನಾವು ರಾಜ್ಕುಮಾರ್ ಅವರ ನೋಡಿ ಬೆಳ್ಕೊಂಡು ಬಂದಿರೋದ್ರಿಂದ ಆದಷ್ಟು ಅವರ ಗುಣಗಳನ್ನು ಅಳವಡಿಸ್ಕೊಂಡು ಇವತ್ತು ಈ ನಾಡಿಗೆ, ಈ ಭಾಷೆಗೆ ಧಕ್ಕೆ ಬಂದಂತ ಸಂದರ್ಭದಲ್ಲಿ ಕಾವೇರಿ ವಿಚಾರ ಆಗಿರ್ಬೋದು, ಮಹದಾಯಿ ವಿಚಾರ ಆಗಿರ್ಬೋದು, ಅನೇಕ ಹೋರಾಟಗಳನ್ನ ನಾನು ಮಾಡಿದ್ದೀನಿ. ಮುಂದೆ ಮುಂದಿನ ದಿನಗಳಲ್ಲಿ ಅದೇ ರೀತಿ ನನ್ನ ಹೋರಾಟಗಳನ್ನ ಮುಂದುವರ್ಸ್ಕೊಂಡು ಹೋಗ್ತೀನಿ. ಇವರಿಗೆ ಇಟ್ಟಿರುವಂತ ಒಂದು ಅಭಿಮಾನಕ್ಕೆ ಋಣಿಯಾಗಿದ್ದೀನಿ. ಅದನ್ನ ನಿಮ್ಮ ಋಣವನ್ನ ನಾನು ಕನ್ನಡದ ಹೋರಾಟ ಮಾಡೋದ್ರ ಮೂಲಕ ಆ ಋಣವನ್ನ ತೀರ್ಸ್ಕೊಳ್ತೀನಿ ಅಂತಕ್ಕಂಥ ಮಾತನ್ನ ನನ್ನೆಲ್ಲ ಗೆಳೆಯರಿಗೆ, ಸ್ನೇಹಿತರಿಗೆ, ಚಿತ್ರರಂಗಕ್ಕೆ ಎಲ್ರಿಗೂ ನಾನು ಹೇಳೋದಕ್ಕೆ ಇಷ್ಟ. ಅದನ್ನ ಎಲ್ಲ ಮಾಡಿದಂಥವ್ರು ನಮ್ಮ ಚಿತ್ರಲೋಕ ಡಾಟ್ ಕಾಮ್ನ ವೀರೇಶ್ ಅವರು ನನ್ನ ಗೆಳೆಯರು. ಅವರಿಗೆ ನಾನು ಕೃತಜ್ಞತೆಯನ್ನ ನಿಮ್ಮ ಮೂಲಕ ಹೇಳ್ತಾ ಇದ್ದೀನಿ. ಅವರು ಎಷ್ಟೊಂದು ಆಸಕ್ತಿ ವಹಿಸಿ ಎಷ್ಟು ಪ್ರೀತಿಯಿಂದ ಆ ಒಂದು ಫೋಟೋ ಗ್ಯಾಲರಿಯನ್ನ ಮಾಡಿದ್ದಾರೆ ಅಂದ್ರೆ ಅದಕ್ಕೆ ಬೆಲೆ ಕಟ್ಟಕ್ಕಾಗೋದಿಲ್ಲ. ವಿಶೇಷವಾಗಿ ಅವರಿಗೆ ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ. ನಾನು ಯಾವುದೋ ಫೋಟೋ ಇಟ್ಕೊಂಡಿಲ್ಲ, ಹೀಗೆ ಎಲ್ಲಾರು ಯಾರ್ಯಾರ ಹತ್ರ ಇದೆ ಅವ್ರನ್ನ ಕಲೆಕ್ಟ್ ಮಾಡಿರೋದಷ್ಟೇ. ಅವರೇ ಆ ಒಂದು ಆಸಕ್ತಿಯನ್ನು ವಹಿಸಿ ನನ್ನ ಒಂದು ಅಭಿನಂದನಾ ಸಮಾರಂಭವನ್ನ ಗೆಳೆಯರೆಲ್ಲ ಸೇರಿ ಮಾಡ್ತಾ ಇದ್ದಾರೆ. ಇದಕ್ಕೆ ಮೂಲ ಕಾರಣ ನಮ್ಮ ರಾಮಲಿಂಗಾರೆಡ್ಡಿ ಅವರು. ಯಾವುದೋ ಸಂದರ್ಭದಲ್ಲಿ ನಾನು ಯಾವುದೋ ಒಂದು ಪ್ರಶಸ್ತಿ ಬಂದಿದ್ದ ಸಂದರ್ಭದಲ್ಲಿ ನಾನು ಎರಡು ನನ್ನ ಜೀವನದ ಇನ್ಸಿಡೆಂಟ್ ಹೇಳಿದೆ, ಅವ್ರಿಗೆ ಏನಾಯ್ತೋ ಗೊತ್ತಿಲ್ಲ, ಇಲ್ಲ ನಿಮ್ ಬಗ್ಗೆ ಒಂದು ಗಿಫ್ಟ್ ಮಾಡ್ಬೇಕು ಅಂತ ಹೇಳಿ ಅವರು ನಮ್ಮನ್ನ ಹುಡುಕಿದ್ರು. ಹಾಗಾಗಿ ಗೆಳೆಯರೆಲ್ಲ ಅದನ್ನ ಕೈಗೆತ್ತಿಕೊಂಡು ಮಾಡ್ತಾ ಇದ್ದಾರೆ. ನಾನಾಗಿ ಯಾವತ್ತೂ ಏನು ಕೇಳಿಲ್ಲ, ಬಯಸೋದಿಲ್ಲ, ಮುಂದೆ ಬಯಸೋದಿಲ್ಲ, ಅದೆಲ್ಲ ನನಗೆ ಇಷ್ಟ ಇಲ್ಲ. ಅವ್ರ ಬಲವಂತಕ್ಕೆ ನಾನು ಮಾಡ್ಕೊತಾ ಇದ್ದೀನಿ.
ತಂದೆಯವರು ಈ ರಾಜ್ಯಕ್ಕಂತ ಹುಟ್ಟು ಹೋರಾಟಗಾರ. ನಾನು ಹೇಳ್ಬೇಕಂದ್ರೆ ಮೊದಲನೇದಾಗಿ ಅವರ ಒಂದು ಮಗನಾಗಿ ಇರೋದೇ ನನ್ನ ಪೂರ್ವಜನ್ಮ ಪುಣ್ಯ ಅಂತ ಹೇಳ್ಬೋದು. ನಮ್ಮ ತಂದೆ ಅಂತ ಹೇಳ್ಕೋಬೇಕು ಅಥವಾ ಅವ್ರಿಗೂ ಅನ್ನೋದು ಅಂತಲ್ಲ, ಬಹುಶಃ ನಾನು ಈ ಸಂದರ್ಭದಲ್ಲಿ ಹೇಳೋದೇನಂದ್ರೆ, ಒಬ್ಬ ನಾನು ಅವರ ಮಗನಾಗಿ ಅವರಲ್ಲಿ ಇರ್ತಕ್ಕಂಥ ಒಂದು ಐದು ಪರ್ಸೆಂಟ್ ಗುಣನ ನಾನು ಇವತ್ತು ಪಾಲಿಸಿ ಭಗವಂತನ ಆಶೀರ್ವಾದದಿಂದ ಅವರಲ್ಲಿ ಇರ್ತಕ್ಕಂಥ ಐದು ಪರ್ಸೆಂಟ್ ಅವ್ರಿಗೆ ಅವ್ರ ಗುಣನ ಅಥವಾ ಅವರು ನಡೆದು ಬಂದ ರೀತಿ ನಾವು ಅದನ್ನ ಅನುಸರಿಸ್ಕೊಂಡು ಹೋದ್ರೆ ಅವ್ರ ಮಗನಾಗಿರೋದಕ್ಕೆ ಸಾರ್ಥಕ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಆ ಯಾಕಂದ್ರೆ ಹೇಳಕ್ಕೆ ಒಂದು ಎರಡಲ್ಲ, ಆಮೇಲೆ ಮಗನಾಗಿ ಹೇಳ್ಕೊಳ್ಳೋ ಏನೋ ಸುಮ್ಮನೆ ಹೊಗಳಿಕೆ ಅಥವಾ ನಾವೇನೋ ಹೇಳ್ಕೋಬೇಕು ಅನ್ನಂಗಾಗತ್ತೆ ಅದೆಲ್ಲ. ಬಟ್ ಇವತ್ತು ನೋಡ್ತಾ ಇದೀರಾ, ಇದೇನು ಏನಂದ್ರೆ ಇದೆಲ್ಲ ಆಗಿರೋದು ಇಷ್ಟೇ. ಅವ್ರು ಮಾಡಿರೋ ಒಳ್ಳೆತನ, ಅವ್ರು ಮಾಡಿರೋ ಕಾರ್ಯ, ಆ ಅವತ್ತಿಂದ ನಡ್ಸ್ಕೊಂಡ್ ಬಂದಿರೋ ಒಂದು ಶ್ರಮ, ಶ್ರಮಜೀವಿ ಅಂತ ಹೇಳ್ಬೋದು ಸರ್. ನಾನ್ ಮಗನಾಗಿ ಅವ್ರಿಗೆ ಇಷ್ಟು ಮಾಡಿದೀರಾ, ನಾನು ಆಗಾಗ ಹೇಳ್ತಾ ಇರ್ತೀನಿ, ಇಷ್ಟೆಲ್ಲ ಆಗಿದೆ. ಎಪ್ಪತ್ತು ವರ್ಷ ತುಂಬಿ ಈಗಾಗಲೇ ಎಪ್ಪತ್ತೆರಡು ಎಪ್ಪತ್ಮೂರು ವರ್ಷದ ದಾಟ್ತಾ ಇದಾರೆ. ನಾನು ವರ್ಷ ಈ ಒಂದು ರಿಟೈರ್ಮೆಂಟ್ ಲೈಫಲ್ಲಿ ಇರಿಯಪ್ಪ ಸಾಕು, ನೀವು ಮಾಡಿರ್ತಕ್ಕಂಥ ಈ ಒಂದು ಏನು ಹಳೆಯ ಎಲ್ಲಾ ಕೆಲ್ಸಗಳಿದೆ, ಹೋರಾಟ ಇದೆ, ನಮ್ಗೆಲ್ಲ ಅದು ಮಾರ್ಗದರ್ಶಕ, ನಾವು ಮುನ್ನಡೆಸ್ಕೊಂಡು ಹೋಗ್ತೇವೆ ಅಂದ್ರು ಇವತ್ತಿಗೂ ಒಂದ್ ನಿಮಿಷ ಸುಮ್ಮನೆ ಇರಲ್ಲ ಅವರು. ಆ ಸದಾ ಇದೇ ತರ ಅವ್ರಿಗೆ ಇಷ್ಟೇ ಯಾವತ್ತೂ ಇದೇ ಇಷ್ಟೇ ಶಕ್ತಿ ಕೊಡ್ಲಿ ಭಗವಂತ ಅಂತ ಕೇಳ್ಕೊತೀನಿ ಸರ್. ನಾನು ಮೂರು ವರ್ಷ ಇದ್ದಾಗ ನಮ್ಮ ತಾಯಿನ ಕಳ್ಕೊಂಡಿದ್ದು. ಇದು ಒಂದೇ ಇದ್ರಲ್ಲಿ ಹೇಳ್ಬೇಕಂದ್ರೆ ನನ್ನ ಬೆಳವಣಿಗೆಯಲ್ಲಿ ಈಗ ಬೆಳೆದು ಬಿಟ್ಟಿದೀವಿ, ಆದ್ರೆ ನಾನು ನನ್ನ ಚಿಕ್ಕ ವಯಸ್ಸಿನ ಒಂದು ಆ ದಿನಗಳಲ್ಲಿ ತಂದೆ ಎಷ್ಟು ಮುಖ್ಯನೋ ಅಷ್ಟೇ ತಾಯಿಯ ಪಾತ್ರ ಎಲ್ಲೆಲ್ಲಿ ನನಗೆ ಸಿಗ್ಬೇಕಿತ್ತು. ಮೂರು ವರ್ಷದಲ್ಲಿ ನನ್ನ ತಾಯಿನ ಕಳ್ಕೊಂಡು ಒಂದು ಮೂರ್ ದಿವಸಕ್ಕೂ ಮೂರ ಗಂಟೆಗೂ ಕೂಡ ನನ್ಗೆ ನನ್ನ ಜೀವನದಲ್ಲಿ ನನ್ಗೆ ನನ್ನ ತಾಯಿ ಇಲ್ಲ ಅಂತ ಅನ್ಕೊಳ್ದಿರೋ ರೀತಿ ನನ್ನ ತಂದೆ ಸಾಕಿದ್ದಾರೆ. ಇದು ಅವ್ರ ಶಕ್ತಿ. ಇಂಥ ತಂದೆನ ಪಡೆಯೋದಕ್ಕೆ ನಾನ್ ಪುಣ್ಯವಂತ. ಆ ನಮ್ಮ ತಾಯಿಯ ತದ್ರೂಪದಲ್ಲಿ ನಮ್ಮ ತಂದೆ ನನ್ಗೆ ಎಲ್ಲವೂ ಮಾಡಿದ್ದಾರೆ.
ಆ, ಜೊತೆಗೆ ಹೇಳಿದ್ನಲ್ಲ, ಅವ್ರು ಹೆಂಗ್ ಎಲ್ಲದನ್ನು ಸಂಭಾಳಿಸ್ಕೊಂಡು ಏನಲ್ವಾ ಸರ್, ಆರೋಗ್ಯದವ್ರಿಗೆ ಅವ್ರಿಗೆ ಅವರೇ ಸಾಟಿ ಸರ್, ಅಷ್ಟೇ ಹೇಳಬಲ್ಲೆ. ಯಾಕಂದ್ರೆ ಎಲ್ರಿಗೂ ಆ ಶಕ್ತಿ. ನಾನು ಹೇಳ್ತೀನಿ, ನಾವು ಮಗನಾಗಿ ನಾನೇ ಸರ ಒಂದು ಆಗಕ್ಕಾಗಲ್ಲ, ಅವ್ರು ಅವರೇ ಅಷ್ಟೇ ಹೇಳ್ಬೋದು.
ನಾವೆಲ್ಲ ಒಂದು ನೂರೈವತ್ತು ಇನ್ನೂರ ಗಾಡಿ ಎಲ್ಲ ಬಂದು ರ್ಯಾಲಿ ಮಾಡ್ಕೊಂಡು ಬಹಳ ಅದ್ಭುತವಾಗಿತ್ತು. ಇನ್ನೊಂದು ವಿಚಾರ ಹೇಳಕ್ಕೆ ಬಯಸ್ತೀನಿ. ಸಾಲಿಗ್ರಾಮದಲ್ಲಿ ಹುಟ್ಟಿ ಬೆಂಗಳೂರಲ್ಲಿ ನೆಲೆಸಿ ಅಪರೂಪದ ಒಂದು ಕರ್ನಾ- ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘ ಕಟ್ಟಿ ಆ, ಒಂಬ ಒಂಬತ್ತು ಸಾವಿರ ಅದಕ್ಕಿಂತ ಹೆಚ್ಚು ಸಂಘಟನೆ ಮಾಡಿ ಶಾಖೆಯನ್ನು ಉದ್ಘಾಟನೆ ಮಾಡಿದಂತ ಸಾರಾ ಗೋವಿಂದಣ್ಣವ್ರಿಗೆ ಇವತ್ತು ನಮ್ಮ ಯಾರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು ಅಭಿನಮ ಅಭಿನಂದನಾ ಸಮಾರಂಭ ಮಾಡ್ತಾ ಇದ್ದಾರೆ. ನಮ್ಗೆಲ್ಲ ಹೆಮ್ಮೆ ತಂದಿದೆ ಸರ್. ನಿಜವಾಗ್ಲೂ ಈ ತರ ಆ, ಮಾಡ್ತಾ ಇರೋ ಉದ್ದೇಶ ಒಂದೇ ಒಂದು ಗೋಕಾಕ್ ಚಳವಳಿ ಆಗಿರ್ಬೋದು, ಮಹದಾಯಿ ವಿಚಾರವಾಗಿರ್ಬೋದು, ಮತ್ತೆ ಕಾವೇರಿ ವಿಚಾರ ಆಗ್ಬೋದು, ಇದೆಲ್ಲ ಇಟ್ಕೊಂಡು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದು ಇದೊಂದು ಅಪರೂಪದೊಂದು ಸಮಾರಂಭ ಮಾಡ್ತಾ ಇದ್ದಾರೆ. ನಮ್ಗೆಲ್ಲ ಹೆಮ್ಮೆ ಇದೆ. ಸಿದ್ದರಾಮಯ್ಯನವ್ರಿಗೆ ದೇವ್ ಮತ್ತೆ ನಮ್ಮ ಗೋವಿಂದಣ್ಣವ್ರಿಗೆ ದೇವರು ಆರೋಗ್ಯ ಆಯುಸ್ಸೆಲ್ಲ ಕೊಟ್ಟು ಕಾಪಾಡ್ಲಿ ಅಂತ ಈ ಸಂದರ್ಭ ಕೇಳ್ತೀನಿ ಸರ್.